ಅಂತ ಪ್ರತಿಯೊಬ್ಬರು ಹೆಣ್ಮಕ್ಳು ನೋಡಬೇಕಾಗಿರೋ ವಿಡಿಯೋ ಇದು.
25 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಸೀರೆ ಕೊಡ್ತೀರಿ ಅಂತಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಫೇಕು. ಈಗ ಹೊರಗಡೆ ತೊಗೊಂಡ್ರೆ ಇದೇ ಸೀರೆ 750, 800 ರೂಪಾಯಿ ಇರುತ್ತೆ. ಬರೀ 350 ರೂಪಾಯಿ. ಇದು ಹೊರಗಡೆ ತೊಗೊಂಡ್ರೆ ನಿಮ್ಗೆ 1700, 1800, 1500 ರೂಪಾಯಿ ಮಾಡ್ತಾರೆ. ಬರೀ 650 ರೂಪಾಯಿ. ಇದು ಹೊರಗಡೆ 2, 2,500 ರೂಪಾಯಿ ಮಾಡ್ತಾರೆ. ಬರೀ 1200 ರೂಪಾಯಿ ಇದು. ಯಾರಾದರೂ ಸೀರೆ ವ್ಯಾಪಾರ ಮಾಡೋ ಹಾಗಿದ್ರೆ ದಯವಿಟ್ಟು ನೀವು ಇಲ್ಲಿ ಬಂದು ನೀವು ನೋಡಿ, ನಿಮ್ಗೆ ಗೊತ್ತಾಗೋಗ್ಬಿಡುತ್ತೆ. ತಿಂಗಳಿಗೆ ಕಮ್ಮಿ ಅಂದ್ರೆ ಒಂದು 20ರಿಂದ 25, 30 ಸಾವಿರ ರೂಪಾಯಿ ದುಡಿಬೋದು. ನಿಮ್ಮ ಸೀರೆ ಮನೆದು ಹಾಟ್ ಕೇಕ್ ಅಂದರೆ ನೋಡ್ರಿ ಇದೆ. 6,500 ರೂಪಾಯಿ, 7,000 ರೂಪಾಯಿ ಸೀರೆ ನಮ್ಮ ಹತ್ರ ಬರೀ 2,500 ರೂಪಾಯಿ ಅಂತ. ನೇಪಾಳ ರೇಷ್ಮೆ ಅಂತ ಹೇಳ್ಬಿಟ್ಟು ಇದು ನಾನು ಮಾಡಿಸ್ತಾ ಇರೋದು. ಹೊರಗಡೆ ನಿಮ್ಗೆ 5,500, 6,000 ರೂಪಾಯಿ, ನಮ್ಮ ಹತ್ರ ಬರೀ 3,000 ರೂಪಾಯಿ.
ಈ ಸೀರೆ ಬೆಲೆ ಹೊರಗಡೆ ಹೋದರೆ 15-20 ಸಾವಿರ ಹೇಳ್ತಾರೆ. ಇಲ್ಲಿ ಬಂದರೆ ನಮಗೆ ಅದರಲ್ಲಿ ಅರ್ಧ ರೇಟ್, 7,500, 8,000ಕ್ಕೆ ಕೊಡ್ತಾರೆ. ತುಂಬ ಕ್ವಾಲಿಟಿ ಇದೆ. ನಾನು ಎಲ್ಲಾದರೂ ಫಂಕ್ಷನ್ಸ್ಗೆ ಹೋದರೆ ತುಂಬ ಜನ ಕೇಳ್ತಾರೆ, ಎಲ್ಲಿಂದ ತೊಗೊಂಡ್ರಿ, ಇಲ್ಲಿ ಈ ಸ್ಯಾರಿ ಎಲ್ಲಿ ಸಿಗುತ್ತೆ ಅಂತ. ನಾನು ತುಂಬ ಜನಕ್ಕೆ ರೆಫರ್ ಮಾಡಿದ್ದೀನಿ.
ಹೊರಗಡೆ ತೊಗೊಂಡ್ರೆ ನಿಮ್ಗೆ 2,000, 2,500 ರೂಪಾಯಿ ಸೀರೆ ಸರ್, ಬರೀ 1,000 ರೂಪಾಯಿ ನಮ್ಮ ಹತ್ರ. ಇಲ್ಲಿ ಬನ್ನಿ, ನಿಮ್ಗೆ ಅರ್ಧಕ್ಕೆ ಅರ್ಧ ನಿಮ್ಗೆ ಕಮ್ಮಿ ಸಿಗುತ್ತೆ. ನೋಡಿ, ಬರೀ 1,000 ರೂಪಾಯಿ ಸೀರೆ. ಆ ಕಡೆ ನಿಮ್ಗೆ 2 ಲಕ್ಷ ರೂಪಾಯಿ ಬಿಲ್ ಆದರೆ ಇಲ್ಲಿ ಬರೀ ನನ್ನ ಹತ್ರ 1 ಲಕ್ಷ ರೂಪಾಯಿ ಬಿಲ್ ಆಗುತ್ತೆ ಅಂತಂತ ಹೇಳಿದೆ ನಾನು. ಸರ್, ನಮ್ಮ ಹತ್ರ ಸಾಫ್ಟ್ ಸಿಲ್ಕ್ ಸಿಗುತ್ತೆ, ಧರ್ಮಾವರಂ ಸಿಗುತ್ತೆ, ಕಾಂಜೀವರಂ ಸಿಗುತ್ತೆ, ಮೊಣಕಾಲ್ಮೂರು ಸಿಗುತ್ತೆ. ಪ್ರತಿಯೊಂದು ರೇಷ್ಮೆ ಸೀರೆನೂ ಒರಿಜಿನಲ್ ಇರುತ್ತೆ, ಕ್ವಾಲಿಟಿ ಇರುತ್ತೆ ನಮ್ಮ ಹತ್ರ. ಅದೇ ಸ್ವಂತ ನಮ್ಮದೇ ಮ್ಯಾನುಫ್ಯಾಕ್ಚರ್ ಅಲ್ವಾ, ನಾವೇ ಸ್ವಂತ ರೆಡಿ ಮಾಡೋದ್ರಿಂದ ನಿಮ್ಗೆ ಅರ್ಧಕ್ಕರ್ಧ ಕಮ್ಮಿ. ಮಗ್ಗದವರು ಭಾಳ ಕಷ್ಟಪಡ್ತಾ ಇದ್ದಾರೆ, ಅವ್ರನ್ನ ಉಳಿಸಿ ಬೆಳೆಸಿ. ನಾವು ನೇಕಾರರಾಗಿರೋದ್ರಿಂದ ನಿಮ್ಗೆ ರೇಟುಗಳು ನಾವೇ ಸ್ವಂತ ರೆಡಿ ಮಾಡಿಸೋದ್ರಿಂದ ನಿಮ್ಗೆ ರೇಟ್ಗಳೆಲ್ಲ ಕಮ್ಮಿ ಇರುತ್ತೆ. ಸರ್ ನಮಸ್ಕಾರ, ನಾವು ಹೊಸಕೋಟೆ ಸೀರೆ ಮನೆಯಿಂದ ಮಾತನಾಡ್ತಾ ಇರೋದು. ನನ್ನ ಹೆಸರು ಮಲ್ಲಿಕಾರ್ಜುನ ಅಂತ. ನಾವು ಸುಮಾರು ಒಂದು 40, 1980ರಿಂದ ನಮ್ಮದು ರೇಷ್ಮೆ ವ್ಯಾಪಾರ, ರೇಷ್ಮೆ ಸೀರೆ ವ್ಯಾಪಾರ. ಇವಾಗ ಪ್ರತಿಯೊಂದು ಸೀರೆಗಳು ನಮ್ಮ ಹತ್ರ ಸಿಗುತ್ತೆ. ಎಲ್ಲ ಶೋರೂಮ್ಗಳಿಗಿಂತ ನಮ್ಮ ಅಂಗಡಿನಲ್ಲಿ ನಿಮ್ಗೆ ಭಾಳ ರೇಟು ಭಾಳ ಕಮ್ಮಿ ಇರುತ್ತೆ. ಈ ವಿಡಿಯೋ ನೋಡಿ ನೀವು, ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಸೀರೆ ಇದೆ ಏನು ಅನ್ನೋದು ಗೊತ್ತಾಗುತ್ತೆ. ಈ ಸೀರೆಗಳೆಲ್ಲ ನೀವು ಹೊರಗಡೆ ತೊಗೊಂಡ್ರೆ 3,500, 4,000 ರೂಪಾಯಿ ಇರುತ್ತೆ. ನಮ್ಮ ಹತ್ರ ಬರೀ 1,600 ರೂಪಾಯಿ. 1,600, ಫಸ್ಟ್ ಕ್ಲಾಸ್ ಆಗಿದೆ, ಭಾಳ ಚೆನ್ನಾಗಿದೆ. ಇದೆಲ್ಲ ನಾವು ಸ್ವಂತ, ನಾನೇ ಸ್ವಂತ ರೆಡಿ ಮಾಡಿಸ್ತಾ ಇರೋದು ನಮ್ಮ ಐಟಮ್ಗಳಿದು. ನಿಮ್ಗೆ ಇದರಲ್ಲಿ ಎಷ್ಟು ಬೇಕಾದರೂ ಸಿಗುತ್ತೆ ನಮ್ಮ ಹತ್ರ. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿರುತ್ತೆ, ಹೈ ಕ್ಲಾಸ್ ಆಗಿರುತ್ತೆ. ನೋಡಿ, ಒಂದು ಸೀರೆ ನಾನು ಓಪನ್ ಮಾಡಿ ತೋರಿಸ್ತೀನಿ. ಬರೀ 1,600 ರೂಪಾಯಿ ಸರ್. ಇದು ಬಂದು ಹಾಫ್ ಕಂಚಿ ಅಂತಾರೆ, ಬರೀ 1,600 ರೂಪಾಯಿ. ಫಸ್ಟ್ ಕ್ಲಾಸ್ ಆಗಿದೆ, ಕ್ವಾಲಿಟಿ ಅಂತೂ ಹೈ ಹೈ ಕ್ಲಾಸ್ ಆಗಿದೆ. ನೀವೇನು ಇದನ್ನು ಇದೇ ಮಾಡೋಂಗಿಲ್ಲ. ಇದೆಲ್ಲ ಹೊರಗಡೆ ಬಂದು 3,500, 4,000 ರೂಪಾಯಿ ಮಾಡ್ತಾರೆ ಸರ್ ಇದು. ಇಲ್ಲಂತೂ ನಮ್ಮ ಹತ್ರ ಬರೀ 1,600.
ಯಾಕೆ ಸರ್ ನೀವು ಕಡಿಮೆ ಕೊಡ್ತಾ ಇರೋದು?
ಸರ್, ಇದು ನಮ್ಮದೇ ಮ್ಯಾನುಫ್ಯಾಕ್ಚರ್ ಅಲ್ವಾ? ಹಾಂ, ನಾವೇ ಸ್ವಂತ ರೆಡಿ ಮಾಡೋದ್ರಿಂದ ನಿಮ್ಗೆ ಅರ್ಧಕ್ಕರ್ಧ ಕಮ್ಮಿ ಇರುತ್ತೆ. ಚಿಕ್ಕಪೇಟೆಯಲ್ಲಿ 2 ಲಕ್ಷ ರೂಪಾಯಿ ಬಿಲ್ ಆದರೆ ಇಲ್ಲಿ ಬರೀ 1 ಲಕ್ಷ ರೂಪಾಯಿ ಆಗುತ್ತೆ. ರೇಟ್ ಅಂತೂ ಭಾಳ ಚೀಪಾಗಿರುತ್ತೆ. ಯಾವುದೇ ಸೀರೆ ತೊಗೊಳ್ಳಿ. ಅದು ಅಷ್ಟೇ, ಹಾಫ್ ಕಂಚಿ ಬರೀ 1,400 ರೂಪಾಯಿ, ಬರೀ 1,400. ಇದು ಹೊರಗಡೆ ಬಂದು 3,500, 4,000 ರೂಪಾಯಿ ಇರುತ್ತೆ ಸರ್. ಇದು ಬರೀ 1,500 ರೂಪಾಯಿ.
ಸೀರೆ ಬಗ್ಗೆ ನೀವು ಡೌಟ್ ಬೀಳೋ ಹಾಗೆ ಇಲ್ಲ. ಕ್ವಾಲಿಟಿ ಅಷ್ಟೇ ಮತ್ತು ಕ್ವಾಂಟಿಟಿ ಅಷ್ಟೇ, ಫಸ್ಟ್ ಕ್ಲಾಸ್ ಆಗಿದೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಸುಮಾರು 40-45 ವರ್ಷದಿಂದ ನಾವು ಇದೇ ವ್ಯಾಪಾರ, ಇದೇ ಬಿಸ್ನೆಸ್ಸು ಸರ್ ನಮ್ಮದು. ನೋಡಿರಿ, ಇದೆಲ್ಲ ಬರೀ 1,500 ರೂಪಾಯಿ. ನೋಡಿ ಸರ್, ಇದು ಹೊರಗಡೆ ನೀವು ತೊಗೊಂಡ್ರೆ 6,500 ರೂಪಾಯಿ, 7,000 ರೂಪಾಯಿ ಮಾರ್ತಾ ಇದ್ದಾರೆ ಸರ್. ನನ್ನ ಹತ್ರ ಬರೀ 2,500 ರೂಪಾಯಿ, ಬರೀ 2,500 ರೂಪಾಯಿ. ಫಸ್ಟ್ ಕ್ಲಾಸ್ ಆಗಿದೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ ಸರ್. ಇದು 4x1 ಅಂತ. ಇದು ನಾನೇ ಮಾಡಿಸ್ತಾ ಇರೋದು ಈ ಐಟಮು. ನಮ್ಮ ಮಗ್ಗಗಳಿದೆ. ಕ್ವಾಲಿಟಿ ಅಂತೂ ಭಾಳ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ರೇಟು ಅಷ್ಟೇ ಭಾಳ ಚೀಪಾಗಿದೆ, 2,500 ರೂಪಾಯಿ. ಅಂದರೆ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ತೊಗೊಂಡ್ರೆ, 10 ಸೀರೆ 15 ಸೀರೆಗಳು ಏನಾದರೂ ತೊಗೊಂಡ್ರೆ ನಿಮ್ಗೆ ರೇಟ್ ಇನ್ನೂ ಕಮ್ಮಿ ಬೀಳುತ್ತೆ. ಇನ್ನೂ ಕಮ್ಮಿ, ಇನ್ನೂ 10% ನಿಮ್ಗೆ ಡಿಸ್ಕೌಂಟ್ ಇದೆ. ನೋಡಿರಿ, ಇದರಲ್ಲಿ ಒಳ್ಳೊಳ್ಳೆ ಕಲರ್ ಇದೆ. ಬರೀ 2,500 ರೂಪಾಯಿ, ಬರೀ 2,500 ರೂಪಾಯಿ.
ಏನು ಸರ್, ನೋಡೋಕೆ ರೇಷ್ಮೆ ಸೀರೆ ಇದ್ದಂಗೆ.
ಹೌದೌದು, ರೇಷ್ಮೆ ಸೀರೆ ಸರ್. ಬ್ರಾಕೆಟ್ ಸೀರೆ, ಸೇಮ್ ಬ್ರಾಕೆಟ್, ಒರಿಜಿನಲ್ ಬ್ರಾಕೆಟ್ ಹೆಂಗೆ ಬರುತ್ತೆ ಸೇಮ್ ಇದು ಹಾಗೆ ಬರುತ್ತೆ. ನೋಡಿ, ಬರೀ 2,500 ರೂಪಾಯಿ. ಅದೇ ನಾನು ಹೇಳಿದ್ನಲ್ಲ, 10 ಸೀರೆ 15 ಸೀರೆ ಏನಾದರೂ ಮಾರೋದಕ್ಕೆ ಅವ್ರಿಗೆ ಯಾರಾದರೂ ತೊಗೊಂಡ್ರೆ ಅವ್ರಿಗಿನ್ನ 10% ಡಿಸ್ಕೌಂಟ್ ಇರುತ್ತೆ. ಹೊರಗಡೆ ನಿಮ್ಗೆ 6,500, 7,000 ರೂಪಾಯಿ, ನಮ್ಮ ಹತ್ರ ಬರೀ 2,500 ರೂಪಾಯಿ. ಇದರಲ್ಲಿ ಸಾಕಷ್ಟು ಕಲರ್ಸ್ ಇದೆ. ಇದರಲ್ಲಿ ಸಾಕಷ್ಟು.
ಸರ್, ಈಗ ನಿಮ್ಮಲ್ಲಿ ಯಾವ್ಯಾವ ಥರ ಕ್ಯಾಟಗರಿ ಜನ ಬಂದು ತೊಗೊತಾರೆ ಸರ್? ಏನೇನು
ಸರ್, ಎಲ್ಲ ಪ್ರತಿಯೊಬ್ಬರು ವ್ಯಾಪಾರ ಮಾಡೋರು ತೊಗೊಂಡು ಹೋಗ್ತಾ ಇದ್ದಾರೆ. ಅಂಗಡಿಗಳವ್ರಿಗೆ ನಾವು ಸಪ್ಲೈ ಮಾಡ್ತಾ ಇದ್ದೀರಿ. ಮತ್ತು ಮದುವೆ ಗಿರಾಕಿಗಳು ಜಾಸ್ತಿ, ಮದುವೆ ಗಿರಾಕಿಗಳು ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ. ನೋಡ್ರಿ, ಇದೆಲ್ಲ ಅಂಗಡಿಗಳಿಗೆ ಹೋಗ್ತಾ ಇರೋದು. ಈ ಐಟಮ್ಗಳೆಲ್ಲ ನೋಡ್ರಿ, ಅಂಗಡಿಗಳು ಕಳಿಸ್ತಾ ಇದ್ದೀರಿ. ಎಲ್ಲ ಈ ಕಡೆ ಕೋಲಾರ, ಚಿಂತಾಮಣಿ, ಬಂಗಾರಪೇಟೆ, ಮುಳಬಾಗಿಲು ಈ ಕಡೆ ಎಲ್ಲ ಹೋಗ್ತಾ ಇದೆ ನೋಡ್ರಿ. ಈ ಐಟಮ್ಗಳೆಲ್ಲ ಕಳಿಸ್ತಾ ಇದ್ದೀನಿ.
ಸರ್, ಈಗ ವಿಡಿಯೋ ನೋಡ್ತಾರೆ ಹೊರಗಿಂದ, ಅಂಥವ್ರಿಗೆಲ್ಲ ಹೆಂಗ್ ಕಳಿಸ್ತೀರಾ ಈಗ ಸೀರೆಗಳು? ಹೆಂಗ್ ಕಲೆಕ್ಷನ್ಸ್ ಎಲ್ಲ ಹೆಂಗ್ ಮಾಡ್ತೀರಾ?
ಕಲೆಕ್ಷನ್ ಮಾಡಿದ್ರೆ ನಾವು ಆನ್ಲೈನಲ್ಲಿ ಕಳಿಸ್ಕೊಡ್ತೀರಿ.
ಅಂದ್ರೆ
ಇಲ್ಲಾಂದ್ರೆ ವಿಡಿಯೋ ನೋಡಿ ಇದು ಮಾಡೋದಕ್ಕಿಂತ ಇಲ್ಲಿಗೆ ಬಂದ್ಬಿಟ್ರೆ ಅವ್ರಿಗೆ ಅನುಕೂಲ ಸರ್. ಸರ್, ಇದು ಬಂದು ಹೊರಗಡೆ ತೊಗೊಂಡ್ರೆ ನಿಮ್ಗೆ 2,000, 2,500 ರೂಪಾಯಿ ಸೀರೆ ಸರ್. ಬರೀ 1,000 ರೂಪಾಯಿ ನಮ್ಮ ಹತ್ರ. ನಂಬ್ತೀರಾ ಸರ್? ಇದು 1,000 ರೂಪಾಯಿಗೆ. ಆಮೇಲೆ ಇನ್ನೊಂದು ಫೇಕ್ ವಿಡಿಯೋ ಅಲ್ಲ ಸರ್ ಇದು. ಆಮೇಲೆ ಇನ್ನೊಂದು 50 ರೂಪಾಯಿ ಸೀರೆ, 25 ರೂಪಾಯಿ ಸೀರೆ, 100 ರೂಪಾಯಿ ಸೀರೆ ಅಂತ ಎಲ್ಲ ತೋರಿಸ್ತಾ ಇರ್ತಾರೆ. ಅದೆಲ್ಲ ಫೇಕು ಸರ್. ಇದು ಒರಿಜಿನಲ್ ನಮ್ಮದು, ಕರೆಕ್ಟಾಗಿರುತ್ತೆ. ಆಮೇಲೆ ಅಲ್ಲಿ ಇಲ್ಲಿ ಹೋಗಿ ಸುಮ್ಮನೆ ಯಾಕೆ ನೀವು ಇದು ಮಾಡ್ತೀರಾ? ಇಲ್ಲಿ ಬನ್ನಿ, ನಿಮ್ಗೆ ಅರ್ಧಕ್ಕೆ ಅರ್ಧ ನಿಮ್ಗೆ ಕಮ್ಮಿ ಸಿಗುತ್ತೆ. ನೋಡಿ, ಬರೀ 1,000 ರೂಪಾಯಿ ಸೀರೆ. ಇದೇ ಸೀರೆ ನಮ್ಮ ಹತ್ರ ತೊಗೊಂಡಾಗ 2,000, 2,500 ರೂಪಾಯಿ ಮಾರ್ತಾರೆ. ಫಸ್ಟ್ ಕ್ಲಾಸ್ ಆಗಿದೆ. ಕ್ವಾಲಿಟಿನೂ ಅಷ್ಟೇ, 6.5 ಮೀಟ್ರ್ ಪಕ್ಕಾ ಸೀರೆ ಬರುತ್ತೆ. ಬರೀ 1,000 ರೂಪಾಯಿ ಕೊಡ್ತಾ ಇದ್ದೀನಿ ಸರ್. ಇದರಲ್ಲಿ ನಿಮ್ಗೆ ಎಷ್ಟು ಸೀರೆ ಬೇಕಾದರೂ ನಮ್ಮ ಹತ್ರ ಸಿಗುತ್ತೆ.
ಓಕೆ, ಏನೇನು ಕಲರ್ಸ್ ಇದೆ ಸರ್ ಇದು?
ಸರ್, ಇದರಲ್ಲಿ 8 ಕಲರ್ ಬರುತ್ತೆ ಸರ್. 8 ಕಲರ್ ಬರುತ್ತೆ. 8 ಕಲರ್ ಮಾಡಿಸ್ತಾ ಇದ್ದೀನಿ. ಇದಂತೂ ಸಿಕ್ಕಾಪಟ್ಟೆ ಹೋಗ್ತಾ ಇದೆ ಸರ್ ನಮ್ಮ ಹತ್ರ. ಭಾಳ ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ ಹೈ ಕ್ಲಾಸ್ ಆಗಿದೆ. ನೀವು ಇನ್ನೊಂದು ಸರ್, ನಮ್ಮ ಹತ್ರ ಸೀರೆ ತೊಗೊಂಡೋಗಿ ಫಂಕ್ಷನ್ಗಳಲ್ಲಿ ಎಲ್ಲ ಪ್ರತಿಯೊಬ್ಬರು ಕೇಳ್ತಾರೆ, ಎಲ್ಲಿ ತೊಗೊಂಬಂದಿರೋ ಸೀರೆ ಅಂತ ಕೇಳ್ತಾರೆ ಸರ್. ನಮ್ಗೆ ಅದು ಬೇಕಾಗಿರೋದು. ನಮ್ಮ 40-45 ವರ್ಷದಿಂದ ನಂದು ಇದೇ ವ್ಯಾಪಾರನೇ. 40-45 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಿ. ನಮ್ಮ ಸೀರೆಗಳಂತೂ ಗುಣಮಟ್ಟದಲ್ಲಿ ಅಂತೂ ನಂಬರ್ 1 ಸರ್. ಕರೆಕ್ಟಾಗಿ 6.5 ಮೀಟ್ರ್ ಇರುತ್ತೆ. ಯಾವುದೇ ಸೀರೆ ತೊಗೊಳ್ಳಿ, ಅರ್ಧಕ್ಕರ್ಧ. ನಾನು ಆಗಲೇ ಹೇಳಿದೆ ನಿಮ್ಗೆ, ಬೇರೆ ಕಡೆ ನಿಮ್ಗೆ 2 ಲಕ್ಷ ರೂಪಾಯಿ ಬಿಲ್ ಆದರೆ ಇಲ್ಲಿ ಬರೀ ನನ್ನ ಹತ್ರ 1 ಲಕ್ಷ ರೂಪಾಯಿ ಬಿಲ್ ಆಗುತ್ತೆ ಅಂತ ಹೇಳಿದೆ ನಾನು. ಬಟ್ ಬರೀ 1,600 ರೂಪಾಯಿ.
ಕ್ವಾಲಿಟಿ ಅಂತೂ ನಂಬರ್ 1 ಕ್ವಾಲಿಟಿ ಮಾಡಿಸ್ತಾ ಇದ್ದೀನಿ ಸರ್.
ಸರ್, ಈಗ ಈ 1600 ರೂಪಾಯಿ ಕೊಟ್ಟು ತಗೊಂಡೋಗಿ ಅವ್ರು ಎಷ್ಟಕ್ಕೆ ಮಾರ್ಕೊಂಬೋದು ಸರ್?
ಇವಾಗ ಸರ್ ನಮ್ಮ ಕಣ್ಣೆದ್ರಲ್ಲೇ 3,500 4,000 ರೂಪಾಯಿ ಮಾರ್ತಾ ಇದ್ದಾರೆ ಸರ್ ಇದು.
ಬಲ್ಕಾಗಿ ತಗೊಂಡೋಗಿ.
ಓ ಖಂಡಿತ, ಸೀರೆ ವ್ಯಾಪಾರ ಮಾಡೋರೆಲ್ಲ ಅಷ್ಟೇ
ಸರ್, ನಿಮ್ಮ ಐಟಮ್ ಎಲ್ಲೆಲ್ಲಿಗೆ ಹೋಗಿದೆ ಸರ್? ಎಲ್ಲೆಲ್ಲಿಗೆ ತಗೊಂಡೋಗಿದೆ
ಸರ್. ನೋಡ್ರಿ, ಕೋಲಾರ ಕೊಡ್ತಾ ಇದ್ದೀನಿ, ಈ ಕಡೆ ದೇವನಹಳ್ಳಿ ಕಳಿಸ್ತಾ ಇದ್ದೀನಿ, ನೆಲಮಂಗಲ ಕಳಿಸ್ತಾ ಇದ್ದೀನಿ, ಮತ್ತು ಚಿಂತಾಮಣಿ ಹೋಗುತ್ತೆ, ಸುಮಾರು ಕಡೆ ಹೋಗುತ್ತೆ ಸರ್. ಆಮೇಲೆ ಮನೆಗಳಲ್ಲಿ ವ್ಯಾಪಾರ, ಸೀರೆ ವ್ಯಾಪಾರ ಮಾಡೋರು ಅವರೆಲ್ಲ ನಮ್ಮ ಹತ್ರ ತೊಗೊಂಡು ಹೋಗ್ತಾ ಇದ್ದಾರೆ. ಬರೀ 1600 ರೂಪಾಯಿ ಸರ್. ಫಸ್ಟ್ ಕ್ಲಾಸ್ ಆಗಿದೆ, ಒಳ್ಳೊಳ್ಳೆ ಕಲರ್ಗಳಿದೆ, ತುಂಬಾ ಚೆನ್ನಾಗಿದೆ. ಫುಲ್ ಗ್ಯಾರಂಟಿ ಕೊಡ್ತೀನಿ ಸರ್. ಈ ಐಟಮು ಉಟ್ಕೊಬೇಕು ಸರ್, ಉಟ್ಕೊಂಡ್ರಂತೂ ಭಾಳ ಚೆನ್ನಾಗಿರುತ್ತೆ ಈ ಸೀರೆಗಳು, ನಮ್ಮ ಸೀರೆಗಳು.
ಸರ್? ಸರ್,
ಕಾಂಜೀವರಂ ಸಿಗುತ್ತೆ, ಬನಾರಸ್ ಸಿಗುತ್ತೆ, ಮೊಣಕಾಲ್ಮೂರು, ಕಂಚಿ ಐಟಮು ಎಲ್ಲ ಪ್ರತಿಯೊಂದು ಐಟಮನ್ನು ನಾನು ರೆಡಿ ಮಾಡಿಸ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ನಮ್ಮ ಹತ್ರ. ದೊಡ್ಡ ದೊಡ್ಡ ಶೋರೂಮ್ಗಳಿಗೆ ಹೋದ್ರೆ ನಮ್ಮಂಥವ್ರು ಮಗದವ್ರ ಹತ್ರ ತೊಗೊಂಡು ಅವ್ರು ವ್ಯಾಪಾರ ಮಾಡೋದು. ಶೋರೂಮ್ಗಳವ್ರು ಯಾರೂ ಮಗಗಳು ಮಾಡ್ಕೊಂಡಿಲ್ಲ. ಕಂಚಿ ಒಳಗೂ ಅಷ್ಟೇ, ದೊಡ್ಡ ದೊಡ್ಡ ಶೋರೂಮ್ಗಳವರು ಅಷ್ಟೇ, ಅವ್ರದ್ದು ಮಗಗಳಿರುತ್ತೆ ಸರ್, ಸಾಧ್ಯನೇ ಇಲ್ಲ. ನಮ್ಮಂಥವ್ರದ್ದು ಮಗಗಳಿರುತ್ತೆ, ಅವರು ತೊಗೊಂಡು ನಮ್ಮಂಥವ್ರ ಹತ್ರ ತೊಗೊಂಡು ಅವರು ವ್ಯಾಪಾರ ಮಾಡೋದು. ನಮ್ಮ ಹತ್ರ 1000 ರೂಪಾಯಿಗೆ ತೊಗೊಂತಾರೆ, ಅವ್ರು 2000 ರೂಪಾಯಿಗೆ ವ್ಯಾಪಾರ ಮಾಡ್ತಾರೆ. ಆ ಥರ ಸರ್ ಜನ.
ಈಗ ನೇರವಾಗಿ ಜನಗಳಿಗೆ ತಲುಪಲಿ, ಕಡಿಮೆ ರೇಟ್ಗೆ ಯಾಕೆ ಮಾಡ್ತಾರ ನೀವು ಅಂತ?
ಇನ್ನೊಂದು ನಮ್ದು ಅವತ್ತಿಂದನೂ ಇದೇ ಬಿಸ್ನೆಸ್ ಅಲ್ಲ. ನಮ್ಗೆ ಬರೀ 100 ರೂಪಾಯಿ ಸಿಕ್ಲಿ ಸರ್ ಸೀರೆ ಮೇಲೆ, 100 ರೂಪಾಯಿ 200 ರೂಪಾಯಿ ಸಿಕ್ಕಿದ್ರೆ ಸಾಕು ಸರ್.
ಹಂಗೆ
ಇನ್ನೊಂದು, ನಾವು ಯಾಕೆ ಎಷ್ಟು ಕಮ್ಮಿ ರೇಟ್ ಕೊಡ್ತಾ ಇದ್ದೀರಿ ಅಂದರೆ, ನೋಡಿ ಇವಾಗ ಬರೀ 25 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಸೀರೆ ಕೊಡ್ತೀರಿ ಅಂತಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಫೇಕು, ಅವೆಲ್ಲ ಅವ್ರು ಕೊಡೋಕೆ ಸಾಧ್ಯನಾ? ಇವತ್ತು ಬ್ಲೌಸ್ ಪೀಸ್ ಬಂದು 100 ರೂಪಾಯಿ ಇದೆ, ಅದು ಹೆಂಗೆ ಕೊಡ್ತಾರೆ ಅವರು ಸೀರೆ? ಆ ಒಂದು ಕಾರಣದಿಂದಲೇ ನಿಮ್ಮನ್ನು ಕರೆಸಿ ನಾನು ವೀಡಿಯೋ ಮಾಡ್ತಾ ಇರೋದು. ನೋಡಿ ಸರ್, ನಮ್ಮ ಹತ್ರ ಗುಣಮಟ್ಟನೂ ಅಷ್ಟೇ, ಕ್ವಾಲಿಟಿನೂ ಅಷ್ಟೇ, ನಾವೇ ಸ್ವಂತ ನೇಯೋದ್ರಿಂದ ನಿಮ್ಗೆ ರೇಟು, ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲನೂ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಅರ್ಧಕ್ಕರ್ಧ ಕಮ್ಮಿ ಇರುತ್ತೆ. ಬೇರೆ ಕಡೆ ನಿಮ್ಗೆ 3,500 ರೂಪಾಯಿ, 4,000 ರೂಪಾಯಿ ಸೀರೆ ನಾವು ಬರೀ 1,500 ಕೊಡ್ತಾ ಇದ್ದೀರಲ್ಲ ಸರ್, ಯಾಕೆ ತೊಗೊಂಬಾರ್ದು? ಅರ್ಧಕ್ಕರ್ಧ ಉಳಿಯುತ್ತಲ್ಲ ನಿಮಗೆ ಅಲ್ವಾ? ಇದು ಅಷ್ಟೇ, ಬರೀ 750 ರೂಪಾಯಿ, ಫಸ್ಟ್ ಕ್ಲಾಸಾಗಿದೆ ಕ್ವಾಲಿಟಿ, ಬರೀ 750 ರೂಪಾಯಿ. ಇದ್ರಾಗೂ ಅಷ್ಟೇ ಸಾಕಷ್ಟು ಕಲರ್ಗಳಿದೆ ಸರ್. ಬರೀ ನಮ್ಮ ಹತ್ರ ಸಿಗೋ ಬೆಲೆ, ನಮ್ಮ ಅಂಗಡಿನಲ್ಲಿ ಸಿಗೋ ಬೆಲೆ ನಿಮ್ಗೆ ಎಲ್ಲಿನೂ ಸಿಗೋದಿಲ್ಲ, ಕಂಚಿನಲ್ಲಿನೂ ಸಿಗೋದಿಲ್ಲ. ನೋಡಿ, 14,000 ರೂಪಾಯಿ, 15,000 ರೂಪಾಯಿ ಸೀರೆ ನಮ್ಮ ಹತ್ರ ಬರೀ 8,000, 8,500 ರೂಪಾಯಿ. ಕ್ವಾಲಿಟಿ ಫಸ್ಟ್ ಕ್ಲಾಸ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅವತ್ತಿಂದನೂ ರೇಷ್ಮೆ ಸೀರೆ ವ್ಯಾಪಾರನೇ. ನೋಡಿ, ಪ್ರತಿಯೊಂದು ಕಲರು ಸಿಗುತ್ತೆ, ಪ್ರತಿಯೊಂದು ಡಿಸೈನು ಸಿಗುತ್ತೆ. ನಿಮ್ಗೆ ರೇಟು ಅರ್ಧಕ್ಕರ್ಧ ಕಮ್ಮಿ ಇರುತ್ತೆ ಇಲ್ಲಿ ನಮ್ಮ ಹತ್ರ. ನೀವು ಯಾವುದೇ ಸೀರೆ ತೊಗೊಳ್ಳಿ, ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು 350 ರೂಪಾಯಿ ಸಾಫ್ಟ್ ಸಿಲ್ಕು. ನಿಮ್ಗೆ ಹೊರಗಡೆ ತೊಗೊಂಡ್ರೆ ಇದೇ ಸೀರೆ 750, 800 ರೂಪಾಯಿ ಇರುತ್ತೆ. ಬರೀ 350 ರೂಪಾಯಿ. ಇದರಲ್ಲಿ 8 ಕಲರ್ ಬರುತ್ತೆ ನಿಮ್ಗೆ. ಇದರಲ್ಲಿ ಎಷ್ಟು ಸೀರೆ ಬೇಕಾದ್ರೂ ನನ್ನ ಹತ್ರ ಸಿಗುತ್ತೆ. ಆಮೇಲೆ ಇದು ಹೊರಗಡೆ ತೊಗೊಂಡ್ರೆ ನಿಮ್ಗೆ 1700, 1800, 1500 ರೂಪಾಯಿ ಮಾಡ್ತಾರೆ. ಬರೀ 650 ರೂಪಾಯಿ ಸಾಫ್ಟ್ ಸಿಲ್ಕು. ಇದರಲ್ಲಿನೂ ಒಂದು 7 ಕಲರ್ ಸಿಗುತ್ತೆ ಸರ್. ಇದು ಕಲರ್ಸಲ್ಲಿ ಸಿಗುತ್ತೆ. ಆಮೇಲೆ ಇದು ನೋಡ್ರಿ, ಇದು ಸಾಫ್ಟು ಫಸ್ಟ್ ಕ್ಲಾಸ್ ಆಗಿದೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದು ಹೊರಗಡೆ 2,000-2,500 ರೂಪಾಯಿ ಮಾಡ್ತಾರೆ, ಬರೀ 1200 ರೂಪಾಯಿ. ಇದು 1200 ರೂಪಾಯಿ, ಫಸ್ಟ್ ಕ್ಲಾಸ್ ಆಗಿದೆ. ಇದರಲ್ಲಿನೂ ಅಷ್ಟೇ, ನಿಮ್ಗೆ ಯಾವ ಕಲರ್ ಬೇಕಾದರೂ ನಮ್ಮ ಹತ್ರ ಸಿಗುತ್ತೆ. ಅದಕ್ಕಿಂತ ನೀವು ಇಲ್ಲಿಗೆ ಬಂದ್ಬಿಟ್ರೆ ನಮ್ಮ ಸೀರೆ ಮನೆಯಲ್ಲಿ ಬರೀ ಸೀರೆಗಳೇ ಗೋಡನಲ್ಲಿ ಇರುತ್ತೆ ಸ್ಟಾಕು, ಮತ್ತು ಇಲ್ಲಿನೂ ಇರುತ್ತೆ. ನೀವು ಬಂದು ಇಲ್ಲಿ ನೋಡಿದ್ರೇ ಗೊತ್ತಾಗೋದು. ಸರ್, ನಮ್ಮದು ಅಂಗಡಿ ಅಡ್ರೆಸ್ ಬಂದು ಹಳೆ ಬಸ್ ಸ್ಟ್ಯಾಂಡು, ತಾಲೂಕು ಆಫೀಸ್ ಹತ್ರ, ನಿಯರು ದೇವನಹಳ್ಳಿ ಬಸ್ ಸ್ಟ್ಯಾಂಡು. ಇಲ್ಲಿ ಬಸವಣ್ಣ ಸ್ಟ್ಯಾಚ್ಯೂ ಇದೆ. ಇಲ್ಲಿ ಬಂದು ಯಾರನ್ನ ಕೇಳಿದ್ರು ಸೀರೆ ಮನೆ ಅಂತ ಹೇಳಿದ್ರೆ 70 ವರ್ಷದ ಮುದುಕರಿಂದ ಹಿಡಿದು ಚಿಕ್ಕ ವಯಸ್ಸು ಹೆಣ್ಣ ಮಕ್ಕಳವರೆಗೂ ಯಾರು ಬೇಕಾದರೂ ಹೇಳ್ತಾರೆ ಸರ್. ನಮ್ಮ ಹೊಸಕೋಟೆನಲ್ಲಿ ನಮ್ಮದು ಸೀರೆ ಮನೆ ಎಲ್ರಿಗೂ ಗೊತ್ತೇ ಇದೆ. ಮದುವೆ ಮತ್ತು ಶುಭ ಸಮಾರಂಭಗಳು ಏನೇ ಇದ್ರೂ ಹೊರಗಡೆ ಹೋಗಿ ನೀವು ಒಂದು ಒಂದು 1 ಲಕ್ಷ, 1.25 ಲಕ್ಷ ರೂಪಾಯಿ ಬಿಲ್ ಆದರೆ ನಮ್ಮ ಹತ್ರ ಬರೀ 50,000, 60,000 ರೂಪಾಯಿ ಆಗುತ್ತೆ. ಯಾಕಂದರೆ ಈ ಸೀರೆಗಳೆಲ್ಲ ನಾವೇ ಸ್ವಂತ ರೆಡಿ ಮಾಡೋ ಕಾರಣದಿಂದ ನಿಮ್ಗೆ ರೇಟು ಕಮ್ಮಿ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ನೀವು ಎಲ್ಲೇ ತೊಗೊಳ್ಳಿ, ಮಗ್ಗದವ್ರ ಹತ್ರ ತೊಗೊಳ್ಳಿ, ಮಗ್ಗದವ್ರನ್ನ ಉಳಿಸಿ ಅವ್ರನ್ನ ಬೆಳೆಸಿ. ಶೋರೂಮ್ಗಳು, ದೊಡ್ಡ ದೊಡ್ಡ ಅಂಗಡಿಗಳವ್ರನ್ನೆಲ್ಲ ನೀವು ಅವರು ಈಗಾಗಲೇ ಎಲ್ಲ ಸಂಪಾದನೆ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ. ಪಾಪ ಮಗ್ಗದವರು ಭಾಳ ಕಷ್ಟಪಡ್ತಾ ಇದ್ದಾರೆ. ಅವ್ರನ್ನ ಉಳಿಸಿ ಬೆಳೆಸಿ, ನಾವು ನೇಕಾರರಾಗಿರೋದ್ರಿಂದ ನಿಮ್ಗೆ ರೇಟುಗಳು ನಾವೇ ಸ್ವಂತ ರೆಡಿ ಮಾಡಿಸೋದ್ರಿಂದ ನಿಮ್ಗೆ ರೇಟ್ಗಳೆಲ್ಲ ಕಮ್ಮಿ ಇರುತ್ತೆ. ದಯವಿಟ್ಟು ನೇಕಾರನ್ನ ಉಳಿಸಿ ಬೆಳೆಸಿ.